ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 976ನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ 7ನೇ ಅಕ್ಟೋಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಗಡಿ ವಿವಾದ ಚರ್ಚೆಗಳಲ್ಲಿ ಹೆಚ್ಚಾಗಿ ಉಲ್ಲೇಖಿಸಲ್ಪಡುವ ಸರ್ ಕ್ರೀಕ್ ಎಂದರೇನು? What is Sir Creek often mentioned in discussions on boundary dispute? So Sir Creek ಅಂತಕ್ಕಂಥ ಒಂದು ಪದ. ಸೊ ಇದು ಸಾಮಾನ್ಯವಾಗಿ ಈ ಗಡಿ ವಿವಾದಗಳ ಸಂದರ್ಭಗಳಲ್ಲಿ ಹೆಚ್ಚಾಗಿ ಉಲ್ಲೇಖವಾಗ್ತಕ್ಕಂಥ ಒಂದು ಪದವಾಗಿರುತ್ತೆ. ಹಾಗಿದ್ರೆ ಸರ್ ಕ್ರೀಕ್ ಅನ್ನೋದು ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸರ್ ಕ್ರೀಕ್ ಅಂತಕ್ಕಂಥದ್ದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರ್ತಕ್ಕಂಥ ರನ್ ಆಫ್ ಕಚ್ನಲ್ಲಿರುವ 96 ಕಿಲೋಮೀಟರ್ ಉಬ್ಬರವಿಳಿತದ ನದಿ ಮುಖ ಅಥವಾ ಅರಿವಳಿಯನ್ನ ನಾವು ಸರ್ ಕ್ರೀಕ್ ಅಂತ ಹೇಳ್ತೇವೆ. So 96 kilometer tidal estuary in the Rann of Kutch between India and Pakistan. So ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ವಿವಾದಿತ ಪ್ರದೇಶವಾಗಿರುತ್ತೆ. ಸೊ ಇದು ಮತ್ತೆ ಸುದ್ದಿಯಲ್ಲಿ ಇರಲಿಕ್ಕೆ ಕಾರಣವೇನು ಅಂದ್ರೆ, ಸೊ ಈಗ ಪಾಕಿಸ್ತಾನದವರು ಎಂಟೈರ್ ಸರ್ ಕ್ರೀಕ್ ನಮ್ಮ ದೇಶಕ್ಕೆ ಸೇರಿದ್ದು ಅಂತಕ್ಕಂಥ ಒಂದು ಕ್ಲೇಮ್ ಮಾಡಿರ್ತಾರೆ. ಬಟ್ ನಮ್ಮ ಭಾರತ ದೇಶ ಅದನ್ನ ತಲ್ವೇಕ್ ಪ್ರಿನ್ಸಿಪಲ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ಆ ಒಂದು ಪರಿಕಲ್ಪನೆಯ ಆಧಾರದ ಮೇಲೆ ಸೊ ಅದು ಅರ್ಧ ಭಾಗಕ್ಕೆ ಡಿವೈಡ್ ಆಗಿದೆ ಅನ್ನೋದು ನಮ್ಮ ಭಾರತ ದೇಶದ ವಾದವಾಗಿರುತ್ತೆ. ಸೊ ಅದರಿಂದ ನಮ್ಮ ಭಾರತ ದೇಶ ಇತ್ತೀಚೆಗೆ ಆ ತಲ್ವೇಕ್ ಪ್ರಿನ್ಸಿಪಲ್ ಅಂತಕ್ಕಂಥದ್ದು ಮಾನ್ಯವಾಗಿರುತ್ತೆ ಅಂತಹ ಎಚ್ಚರಿಕೆಯನ್ನ ಕೊಟ್ಟಿರುವ ಕಾರಣದಿಂದ ಸೊ ಇದು ಮತ್ತೆ ಸುದ್ದಿಯಲ್ಲಿರ್ತಕ್ಕಂಥ ವಿಷಯವಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ಸರ್ ಕ್ರೀಕ್ ಎಲ್ಲಿರುತ್ತೆ, ತಲ್ವೇಕ್ ಪ್ರಿನ್ಸಿಪಲ್ ಅಂದ್ರೆ ಏನು, ಎಲ್ಲವನ್ನ ಕೂಡ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So this is where we have. So ಇಲ್ಲಿ ನಮ್ಮ ಭಾರತ ದೇಶದ ರನ್ ಆಫ್ ಕಚ್ ಅನ್ನ ನಾವು ನೋಡಬಹುದಾಗಿರುತ್ತೆ, ಗುಜರಾತ್ನ ಭಾಗವಾಗಿರುತ್ತೆ. ಸೊ ಈ ಕಡೆ ನಾವು ಪಾಕಿಸ್ತಾನದ ಸಿಂಧ್ ಪ್ರದೇಶವನ್ನ ನೋಡಬಹುದಾಗಿರುತ್ತೆ. ಸೊ ಇವೆರಡರ ಮಧ್ಯೆ ಇರ್ತಕ್ಕಂಥ ಒಂದು 96 ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿರತಕ್ಕಂಥ ಒಂದು ವಾಟರ್ ಪ್ಯಾಸೇಜ್ ಏನಿರುತ್ತೆ, ಸೊ ಅದನ್ನ ನಾವು ಸರ್ ಕ್ರೀಕ್ ಅಂತ ಹೇಳ್ತೇವೆ. ಈ ಸರ್ ಕ್ರೀಕ್ ಅಂತಕ್ಕಂಥದ್ದು ಈ ರೆಡ್ ಲೈನ್ ನಾವೇನ್ ನೋಡ್ತಾ ಇದ್ದೀವಿ, ಸೊ ಇದು ನಮ್ಮ ಭಾರತ ದೇಶ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥ ಒಂದು ಗಡಿರೇಖೆ ಆಗಿರುತ್ತೆ. ಇದು ಎಕ್ಸಾಕ್ಟ್ಲಿ ಮಿಡ್ಲಲ್ಲಿ ಬರ್ತಕ್ಕಂಥದ್ದು, ಅಂದ್ರೆ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಒಂದು ಗಡಿರೇಖೆ ಆಗಿರುತ್ತೆ. ಬಟ್ ಪಾಕಿಸ್ತಾನದವ್ರು ಕ್ಲೇಮ್ ಮಾಡ್ತಾ ಇರ್ತಕ್ಕಂಥದ್ದು ಈ ಗ್ರೀನ್ ಕಲರ್ ಲೈನ್ ಅನ್ನ ನೀವೇನ್ ನೋಡ್ತಾ ಇದ್ದೀರಾ, ಸೊ ಎಂಟೈರ್ ಈ ಈಸ್ಟರ್ನ್ ಪಾರ್ಟ್ ಎಲ್ಲ ಏನಿದೆ ಅದೆಲ್ಲ ಕೂಡ ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ಸೇರಿರ್ತಕ್ಕಂಥದ್ದು ಅನ್ನೋದನ್ನ ಅವರು ಕ್ಲೇಮ್ ಮಾಡುತ್ತಿರುವ ಕಾರಣದಿಂದ ಸೊ ಇದು ಮತ್ತೆ ವಿವಾದಿತವಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇಂಡಿಯಾ ಅದಕ್ಕೆ ಒಂದು ರೆಸ್ಪಾನ್ಸ್ ಅನ್ನ ಮಾಡಿರುತ್ತೆ. ಸೊ ಒಂದು ಸ್ಟೆರ್ನ್ ವಾರ್ನಿಂಗ್ ಅನ್ನ ಕೊಟ್ಟಿರುತ್ತೆ, ಅಂದ್ರೆ ಒಂದು ಕಠಿಣವಾದ ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ನೀಡಲಾಗಿರುತ್ತೆ. ಸೊ ಯಾವ ಪ್ರದೇಶಕ್ಕೆ ಸಂಬಂಧಪಟ್ಟಂತಂದ್ರೆ ಸರ್ ಕ್ರೀಕ್ಗೆ ಸಂಬಂಧಪಟ್ಟಂತೆ ಒಂದು ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ನೀಡಲಾಗಿರುತ್ತೆ. ಸೊ ಸರ್ ಕ್ರೀಕ್ ಅಂದ್ರೆ ಏನು? ಇದು 96 ಕಿಲೋಮೀಟರ್ ಅನ್ನ ಹೊಂದಿರತಕ್ಕಂಥ ಒಂದು ಟೈಡಲ್ ಎಸ್ಚುರಿ ಆಗಿರುತ್ತೆ. ಟೈಡಲ್ ಅಥವಾ ಉಬ್ಬರವಿಳಿತ ಅಂದ್ರೆ ಅಲೆಗಳನ್ನ ಹೊಂದಿರತಕ್ಕಂಥ ಒಂದು ಅರಿವಳೆ ಆಗಿರುತ್ತೆ. ಇದು ನಮ್ಮ ಗುಜರಾತ್ನ ರನ್ ಆಫ್ ಕಚ್ನ ಭಾಗದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇದು long standing maritime boundary dispute ಆಗಿರುತ್ತೆ. ಅಂದ್ರೆ ದೀರ್ಘಾವಧಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಇರತಕ್ಕಂಥ ಒಂದು ಗಡಿ ವಿವಾದಿತವಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಇದರ ಎಕ್ಸಾಕ್ಟ್ ಲೊಕೇಶನ್ ಅನ್ನ ನಾವು ನೋಡೋದಾದ್ರೆ ನಮ್ಮ ಭಾರತ ದೇಶದ ಕಡೆಯಿಂದ ಗುಜರಾತ್ ಅನ್ನ ನಾವು ನೋಡಬಹುದಾಗಿರುತ್ತೆ. ಸೊ ಪಾಕಿಸ್ತಾನದ ಕಡೆಯಿಂದ ನಾವು ಸಿಂಧ್ ಪ್ರದೇಶವನ್ನ ನೋಡಬಹುದಾಗಿರುತ್ತೆ. ಸೊ ಈ ಒಂದು ರನ್ ಆಫ್ ಏನೋ ಈ ಒಂದು ಸರ್ ಕ್ರೀಕ್ ಅಂತಕ್ಕಂಥದ್ದು ಅರೇಬಿಯನ್ ಸೀಗೆ ತಲುಪ್ತಕ್ಕಂಥ ಒಂದು ಜಲಮೂಲವಾಗಿರುತ್ತೆ. ಸೊ ಇದು ಭಾರತ ಮತ್ತು Pakistan, I mean to say Gujarat ಮತ್ತೆ ಸಿಂಧ್ ಪ್ರಾಂತ್ಯಗಳ ನಡುವೆ ಬರ್ತಕ್ಕಂಥ ಒಂದು ವಲಯವಾಗಿರುತ್ತೆ. ಸೊ ಇದರ ಒಂದು ಜಿಯೋಗ್ರಫಿ ಅಥವಾ ಭೌಗೋಳಿಕತೆಯನ್ನ ನಾವು ನೋಡೋದಾದ್ರೆ ಮಾರ್ಷಿ ಅಂದ್ರೆ ಜೌಗು ಪ್ರದೇಶವನ್ನ ಹೊಂದಿರುತ್ತೆ. ಅನ್ಇನ್ಹ್ಯಾಬಿಟೆಡ್ ಎಸ್ಚುರಿ ಆಗಿರುತ್ತೆ, ಅಂದ್ರೆ ಯಾವುದೇ ಮನುಷ್ಯರ ವಾಸವಿಲ್ಲದ ಒಂದು ಪ್ರದೇಶವಾಗಿರುತ್ತೆ. So prone to tidal fluctuations ಅಂದ್ರೆ ಅಲ್ಲಿರ್ತಕ್ಕಂಥ ಉಬ್ಬರವಿಳಿತಗಳು ಏರುಪೇರಾಗ್ತಾ ಇರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. Making it difficult for patrol or settle ಅಂದ್ರೆ ಅಲ್ಲಿ ಪಾರುಗಾಣಿಕೆ ನಡೆಸಲಿಕ್ಕಾಗಿರ್ಬೋದು, ಅಲ್ಲಿ ನೆಲೆಸ್ಲಿಕ್ಕಾಗಿರ್ಬೋದು ಕಷ್ಟವಾಗಿರ್ತಕ್ಕಂಥ ಒಂದು ಪ್ರದೇಶವನ್ನ ನಾವೇನಂತ ಕರಿತೀವಿ ಅಂದ್ರೆ ಸರ್ ಕ್ರೀಕ್ ಅಂತ ಹೇಳ್ತೇವೆ. ಸೊ ಈ ಒಂದು ಪ್ರದೇಶಕ್ಕಾಗಿ ಯಾಕೆ ಎರಡು ರಾಷ್ಟ್ರಗಳು ಆ ಒಂದು ಕ್ಲೇಮ್ ಅನ್ನ ಮಾಡ್ತಾ ಇದ್ದಾವೆ ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ, so influences exclusive economic zone ಅಂದ್ರೆ ಒಂದು ರಾಷ್ಟ್ರದ ವಿಶೇಷ ಆರ್ಥಿಕ ವಲಯ ಅಂತ ಹೇಳ್ತೇವೆ. ಆ ಒಂದು ರಾಷ್ಟ್ರದ ವಿಶೇಷ ಆರ್ಥಿಕ ವಲಯದ ಮೇಲೆ ಪ್ರಭಾವ ಬೀರುವ ಕಾರಣದಿಂದ ಭಾರತ ಮತ್ತು ಪಾಕಿಸ್ತಾನ ಎರಡು ರಾಷ್ಟ್ರಗಳು ಕೂಡ ಅದನ್ನ ಕ್ಲೇಮ್ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಪಡ್ತಾ ಇದ್ದಾವೆ. ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಒಂದು ಕಾಂಟಿನೆಂಟಲ್ ಶೆಲ್ಫ್, ಖಂಡಾಂತರ ಭೂಪ್ರದೇಶ ಏನಿದೆ, ಸೊ ಅದರ ಒಂದು ಹಕ್ಕುಗಳನ್ನ ಪಡೆಯುವ ಕಾರಣದಿಂದ ಸೊ ಎರಡೂ ರಾಷ್ಟ್ರಗಳ ಮಧ್ಯೆ ಇರ್ತಕ್ಕಂಥ ಒಂದು ವಿವಾದಿತ ಪ್ರದೇಶವಾಗಿರುತ್ತೆ. ಅದ್ರ ಜೊತೆಗೆ ಅಲ್ಲಿ ಆಯಿಲ್ ಅಂಡ್ ಗ್ಯಾಸ್ ರಿಸರ್ವ್ಸ್ ಇರ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಅಂದ್ರೆ ಕಚ್ಚಾ ತೈಲ ಆಗಿರ್ಬೋದು, ನೈಸರ್ಗಿಕ ಅನಿಲ ಆಗಿರ್ಬೋದು, ಈ ರೀತಿಯ ಸಂಪನ್ಮೂಲಗಳು ಕೂಡ ಇರುವ ಸಾಧ್ಯತೆ ಇರುವ ಕಾರಣದಿಂದ ಸೊ ಅದೊಂದು ವಿವಾದಿತವಾಗಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಅದ್ರ ಜೊತೆಗೆ ರಿಚ್ ಫಿಶಿಂಗ್ ಗ್ರೌಂಡ್ಸ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಅಂದ್ರೆ ಅಲ್ಲಿ ಮೀನುಗಾರಿಕೆ ಪ್ರದೇಶಗಳನ್ನ ಕೂಡ ಹೆಚ್ಚಾಗಿ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಈಗ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂದ್ರೆ ಸರ್ ಕ್ರೀಕ್ಗೆ ಸಂಬಂಧಪಟ್ಟಂತೆ ನಮ್ಮ ವಾದ ಏನು, ಪಾಕಿಸ್ತಾನದ ವಾದವೇನು ಅಂತ ನಾವಿಲ್ಲಿ ನೋಡೋದಾದ್ರೆ, ಸೊ ಮೊದಲು ಲೀಗಲ್ ಬೇಸಿಸ್, ಕಾನೂನು ಆಧಾರದ ಮೇಲೆ ಇರ್ತಕ್ಕಂಥ ಡಿಫ್ರೆನ್ಸಸ್ ಅನ್ನ ನಾವು ನೋಡೋದಾದ್ರೆ ನಮ್ಮ ಭಾರತ ದೇಶ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥದ್ದು ತಲ್ವೇಕ್ ಪ್ರಿನ್ಸಿಪಲ್ ಅಂತ ಹೇಳ್ತೇವೆ. ಅಂದ್ರೆ ತಲ್ವೇಕ್ ತತ್ವದ ಆಧಾರದ ಮೇಲೆ ನಮ್ಮ ಭಾರತ ದೇಶ ಆ ಪ್ರದೇಶವನ್ನ ಈಗಾಗಲೇ ಅದು ಡಿಕ್ಲೇರ್ ಆಗಿರುತ್ತೆ, ಘೋಷಣೆ ಆಗಿರುತ್ತೆ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದ ವಾದವಾಗಿರುತ್ತೆ. ತಲ್ವೇಕ್ ಪ್ರಿನ್ಸಿಪಲ್ ಅಂದ್ರೆ boundary runs mid channel of navigable waters. ಅಂದ್ರೆ ನ್ಯಾವಿಗಬಲ್ ವಾಟರ್ಸ್ ಏನಿರುತ್ತೆ, ನ್ಯಾವಿಗಲ್ ಅಂದ್ರೆ ಚಲಿಸಲು ಸಾಧ್ಯವಾಗಿರ್ತಕ್ಕಂಥ ಒಂದು ನೀರೇನಿರುತ್ತೆ, ಸೊ ಅದರ ಮಿಡ್ ವೇ ಏನಿರುತ್ತೆ ಮಧ್ಯಭಾಗಕ್ಕೆ ಅದರ ಡಿವಿಷನ್ ಆಗುತ್ತೆ. ಅಂದ್ರೆ ಪಾಕಿಸ್ತಾನಕ್ಕೆ 50% ಹೋಗುತ್ತೆ, ಏನೋ ಭಾರತ ದೇಶಕ್ಕೆ 50% ಬರುತ್ತೆ. ಸೊ ಇದು ಭಾರತ ದೇಶದ ಕಾನೂನಾಗಿರೋದಿಲ್ಲ, ಇದು ಒಂದು ಅಂತಾರಾಷ್ಟ್ರೀಯ ಕಾನೂನಾಗಿರುತ್ತೆ. ಆ ಅಂತಾರಾಷ್ಟ್ರೀಯ ಕಾನೂನನ್ನ ನಾವೇನಂತ ಕರಿತೀವಿ ಅಂದ್ರೆ ತಲ್ವೇಕ್ ತತ್ವ ಅಂತ ಹೇಳ್ತೇವೆ. ಇದು ನಮ್ಮ ಭಾರತ ದೇಶ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥ ಒಂದು ಏನೋ ತತ್ವ ಇದಾಗಿರುತ್ತೆ. ಬಟ್ ಪಾಕಿಸ್ತಾನ್ ಏನ್ ಹೇಳುತ್ತೆ ಅಂದ್ರೆ ಸೊ 1914 ರೆಸಲ್ಯೂಷನ್ ಅಂದ್ರೆ 1914ರ ಒಂದು ನಿರ್ಣಯ boundary lies on eastern bank ಅಂತ ಹೇಳ್ತಾರೆ. ಅಂದ್ರೆ ಆ ಒಂದು ಗಡಿ ಪ್ರದೇಶ ಅಂತಕ್ಕಂಥದ್ದು ಪೂರ್ವದ ಕೊನೆಗೆ ಇದೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಭಾರತ ದೇಶದ ಗುಜರಾತ್ನ ಗಡಿ ಭಾಗ ಏನಿರುತ್ತೆ, ಸೊ ಅಲ್ಲಿಯವರೆಗೂ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದನ್ನ 1914ರ ಒಂದು ನಿರ್ಣಯದ ಪ್ರಕಾರ ಪಾಕಿಸ್ತಾನ ಕ್ಲೇಮ್ ಮಾಡ್ತಾ ಇರುತ್ತೆ. ಸೊ ಇವಾಗ ನ್ಯಾವಿಗಬಿಲಿಟಿ ಅಂದ್ರೆ ಅಲ್ಲಿ ಏನೋ ಚಲಿಸ್ಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು, ಹಡಗುಗಳು ಚಲಿಸ್ಲಿಕ್ಕೆ ಸಾಧ್ಯವಾಗ್ತಕ್ಕಂಥ ಒಂದು ಪ್ರಾಬಬಿಲಿಟೀಸ್ ಅನ್ನ ನಾವು ನೋಡೋದಾದ್ರೆ, ಯಾಕಂದ್ರೆ ತಲ್ವೇಕ್ ಪ್ರಿನ್ಸಿಪಲ್ ಅನ್ನ ಅಪ್ಲೈ ಮಾಡಬೇಕಾಗಿದ್ರೆ ಅದು ನ್ಯಾವಿಗಲ್ ಪ್ಲೇಸ್ ಆಗಿರ್ಬೇಕಾಗಿರುತ್ತೆ. ಸೊ ನಮ್ಮ ಭಾರತ ದೇಶದ ಕ್ಲೇಮ್ ಏನು ಅಂದ್ರೆ creek is navigable during high tide, ಅಂದ್ರೆ ಎತ್ತರವಾಗಿರ್ತಕ್ಕಂಥ ಅಲೆಗಳನ್ನ ಹೊಂದಿರುವಾಗ ಅದನ್ನ ನಾವು ನ್ಯಾವಿಗೇಟ್ ಮಾಡ್ಬೋದು ಅನ್ನೋದು ನಮ್ಮ ಭಾರತ ದೇಶದ ಕ್ಲೇಮ್ ಆಗಿರುತ್ತೆ. ಬಟ್ ಪಾಕಿಸ್ತಾನ ಹೇಳ್ತಕ್ಕಂಥದ್ದು claims it's not navigable, ಅಂದ್ರೆ ಅಲ್ಲಿ ನಾವು ನ್ಯಾವಿಗೇಟ್ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ, ಅದರಿಂದ ನಾವು ತಲ್ವೇಕ್ ತತ್ವವನ್ನ ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಪಾಕಿಸ್ತಾನದ ವಾದವಾಗಿರುತ್ತೆ. ಸೊ ಇದಕ್ಕೆ ಎವಿಡೆನ್ಸ್ ಅಥವಾ ನಾವು ಕೊಡ್ತಾ ಇರ್ತಕ್ಕಂಥ ಪುರಾವೆ ಏನು ಅಂದ್ರೆ 1925 ಮ್ಯಾಪ್ ಮಿಡ್ ಚಾನಲ್ ಪಿಲ್ಲರ್ಸ್, ಅಂದ್ರೆ 1925ರಲ್ಲಿ ಒಂದು ನಕ್ಷೆಯನ್ನ ಮಾಡಲಾಗಿರುತ್ತೆ. ಆ ಒಂದು ನಕ್ಷೆಯ ಪ್ರಕಾರ ಮಧ್ಯದಲ್ಲಿರ್ತಕ್ಕಂಥ ಒಂದು ಮಾರ್ಕಿಂಗ್ ಅನ್ನ ನಮ್ಮ ಭಾರತ ದೇಶ ಆ ಒಂದು ನಕ್ಷೆಯ ಮುಖಾಂತರ ಕ್ಲೇಮ್ ಮಾಡ್ತಾ ಇದೆ. ಬಟ್ ಪಾಕಿಸ್ತಾನ ಹೇಳ್ತಾ ಇರ್ತಕ್ಕಂಥದ್ದು ಅದಕ್ಕಿಂತ ಹಳೆಯದಾಗಿರ್ತಕ್ಕಂಥ ದಿನಾಂಕ. ಆಬ್ವಿಯಸ್ಲಿ 1925 ನಾವು ಕ್ಲೇಮ್ ಮಾಡ್ತಾ ಇರ್ತಕ್ಕಂಥದ್ದು ಯಾವತ್ತೂ ಅಷ್ಟೇ ಆ ಲೇಟೆಸ್ಟ್ ಕ್ಲೇಮೇ ಇಂಪಾರ್ಟೆಂಟ್ ಆಗುತ್ತೆ. ಅವರು ಅದಕ್ಕಿಂತ ಹಿಂದೆದು 1914ರಲ್ಲಿ ಕಾಲೋನಿಯಲ್ ಎರಾದಲ್ಲಿ ಅಂದರೆ ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಅವ್ರೇನು ರೆಸಲ್ಯೂಷನ್ ಮಾಡಿರ್ತಾರೆ ಅದನ್ನ ಮುಂದೆ ಇಟ್ಕೊಂಡು ಎಂಟೈರ್ ಸರ್ ಕ್ರೀಕ್ ಅಂತಕ್ಕಂಥದ್ದು ನಮಗೆ ಸಂಬಂಧಪಟ್ಟಿದ್ದು ಅಂತಕ್ಕಂಥದ್ದು ಪಾಕಿಸ್ತಾನ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥ ಒಂದು ವಾದವಾಗಿರುತ್ತೆ. So with this let's get into question number 2.
ಭಾರತವನ್ನು ಯಾವ ವರ್ಷದ ವೇಳೆಗೆ ದ್ವಿದಳ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗಿ ಮಾಡಲು ದ್ವಿದಳ ಧಾನ್ಯಗಳಲ್ಲಿ ಆತ್ಮನಿರ್ಭರ್ ಮಿಷನ್ ಅನ್ನು ಕೇಂದ್ರ ಸಚಿವ ಸಂಪುಟ ಅನುಮೋದಿಸಿದೆ? The Union Cabinet has approved Mission for Atmanirbhar in Pulses to make India self-sufficient in pulses production by which year? ಅಂದರೆ ನಮ್ಮ ಭಾರತ ದೇಶದಲ್ಲಿ ಈ ದ್ವಿದಳ ಧಾನ್ಯಗಳನ್ನು ಉತ್ಪಾದನೆ ಮಾಡುವ ವಿಷಯದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುವ ಉದ್ದೇಶದಿಂದ ಆತ್ಮನಿರ್ಭರ್ ಭಾರತ್ ಇನ್ ಪಲ್ಸಸ್ ಅನ್ನೋ ಒಂದು ಮಿಷನ್ ಅನ್ನು ಲಾಂಚ್ ಮಾಡಿದೆ. ಈ ಒಂದು ಮಿಷನ್ ಎಲ್ಲಿಯವರೆಗೂ ಇಂಪ್ಲಿಮೆಂಟ್ ಆಗುತ್ತೆ ಅಥವಾ ಎಲ್ಲಿಯವರೆಗೂ ಇದರ ವ್ಯಾಪ್ತಿ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 2030-31ರವರೆಗೆ ಇದರ ವ್ಯಾಪ್ತಿ ಇರುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ನಿಮ್ಗೇನಾದರೂ ಫುಡ್ ಸೆಕ್ಯೂರಿಟಿ ರಿಲೇಟೆಡ್ ಅಥವಾ ಮ್ಯಾಲ್ ನ್ಯೂಟ್ರಿಷನ್ ರಿಲೇಟೆಡ್ ಏನಾದರೂ ಎಸ್ಸೆ ಬಂದಾಗ ಸೊ ಈ ಒಂದು ಮಿಷನ್ ಅನ್ನ ಕಂಪಲ್ಸರಿ ನಾವು ವೇ ಫಾರ್ವರ್ಡ್ ಅಲ್ಲಿ ಮೆನ್ಷನ್ ಮಾಡ್ಬೋದಾಗಿರುತ್ತೆ. ಸೊ ಏನಿದು ಮಿಷನ್ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದು 11,440 ಕೋಟಿ ಮೌಲ್ಯ ಅಥವಾ ವೆಚ್ಚವನ್ನ ಹೊಂದಿರತಕ್ಕಂಥ Mission for Atmanirbhar in pulses ಅಂತ ಹೇಳ್ತೇವೆ. ಅಂದ್ರೆ ಧಾನ್ಯಗಳ ಉತ್ಪಾದನೆಯಲ್ಲಿ ಭಾರತ ದೇಶವನ್ನ ಸ್ವಾವಲಂಬಿಯನ್ನಾಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಮಿಷನ್ ಅನ್ಗೆ ಈಗ ಯೂನಿಯನ್ ಕ್ಯಾಬಿನೆಟ್ ಅಪ್ರೂವಲ್ ಅನ್ನ ಕೊಟ್ಟಿರುತ್ತೆ. ಇದು 6 ಇಯರ್ ಇನಿಷಿಯೇಟಿವ್ ಆಗಿರುತ್ತೆ. ಅಂದ್ರೆ 2025ರಿಂದ ಪ್ರಾರಂಭವಾಗಿ 2031ರವರೆಗೆ ಈ ಒಂದು ಮಿಷನ್ ಅನ್ನ ಇಂಪ್ಲಿಮೆಂಟ್ ಮಾಡಲಾಗುತ್ತೆ. ಸೊ ಅದರಿಂದ 6 ವರ್ಷಗಳ ಕಾಲ ನಡೀತಕ್ಕಂಥ ಒಂದು ಆತ್ಮನಿರ್ಭರ್ ಮಿಷನ್ ಆಗಿರುತ್ತೆ. ಸೊ ಇದರಿಂದ ನಾವು ಡೊಮೆಸ್ಟಿಕ್ ಔಟ್ಪುಟ್ ಅಂದ್ರೆ ಸ್ಥಳೀಯವಾಗಿ ಉತ್ಪಾದನೆ, ರಿಡ್ಯೂಸ್ ಇಂಪೋರ್ಟ್ಸ್ ಅಂದರೆ ವಿದೇಶಗಳಿಂದ ತರಿಸಿಕೊಳ್ತಾ ಇರ್ತಕ್ಕಂಥ ಧಾನ್ಯಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಮತ್ತು ಫಾರ್ಮರ್ಸ್ ಇನ್ಕಮ್ ಅಥವಾ ರೈತರ ಆದಾಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಟಾರ್ಗೆಟ್ ಏನು ಅಂತ ನಾವು ನೋಡೋದಾದ್ರೆ, ನಮ್ಮ ಭಾರತ ದೇಶದಲ್ಲಿ ಒಂದು ಪಲ್ಸಸ್ ಪ್ರೊಡಕ್ಷನ್ ಅಥವಾ ಧಾನ್ಯಗಳ ಉತ್ಪಾದನೆ ಏನಿರುತ್ತೆ 350 ಲಕ್ಷ tons, expand cultivation to 310 lakh hectares and increase yield to 1130 kg per hectare. ಅಂದರೆ ಮೂರು ಟಾರ್ಗೆಟ್ಸ್ ಅನ್ನ ಈ ಒಂದು ಮಿಷನ್ನ ಮುಖಾಂತರ ನಾವು ಸಾಧಿಸಬೇಕಾಗಿರುತ್ತೆ. ಮೊದಲನೇ ಟಾರ್ಗೆಟ್ ಏನು ಅಂದ್ರೆ 350 ಲಕ್ಷ ಟನ್ಗಳಷ್ಟು ದ್ವಿದಳ ಧಾನ್ಯಗಳ ಉತ್ಪಾದನೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಮೊದಲನೇ ಗುರಿ. ಎರಡನೇದು 310 ಲಕ್ಷ ಹೆಕ್ಟೇರ್ಗಳ ಕೃಷಿ ಭೂಮಿಯನ್ನು, ಅಂದರೆ ಧಾನ್ಯಗಳನ್ನು ಬೆಳೀತಕ್ಕಂಥ ಕೃಷಿ ಭೂಮಿಯನ್ನು 310 ಲಕ್ಷ ಹೆಕ್ಟೇರ್ಗಳಿಗೆ ಹೆಚ್ಚು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಪ್ರತಿ ಹೆಕ್ಟೇರ್ಗೆ 1130 kgಯಷ್ಟು ಇಳುವರಿಯನ್ನು ಹೆಚ್ಚು ಮಾಡ್ತಕ್ಕಂಥ ಗುರಿಯನ್ನು ಈ ಒಂದು ಮಿಷನ್ನ ಮುಖಾಂತರ ಭಾರತ ದೇಶ ಹೊಂದಿರುತ್ತೆ. ಸೊ ಇದರಿಂದ 2 ಕೋಟಿ ಫಾರ್ಮರ್ಸ್ ಅಂದರೆ 2 ಕೋಟಿ ರೈತರಿಗೆ ಭಾರತ ದೇಶದಾದ್ಯಂತ ಅನುಕೂಲವಾಗ್ತಕ್ಕಂಥ ಒಂದು ಮಿಷನ್ ಇದಾಗಿರುತ್ತೆ. ಸೊ ಇದರಲ್ಲಿ ಬರ್ತಕ್ಕಂಥ ಕೆಲವೊಂದು ಪ್ರಮುಖ ಘಟಕಗಳನ್ನು ನಾವು ನೋಡೋದಾದ್ರೆ ಸೀಡ್ ರೆವಲ್ಯೂಷನ್ ಅಥವಾ ಅಂತ ಹೇಳ್ತೇವೆ, ಅಂದ್ರೆ ಬಿತ್ತನೆ ಬೀಜಗಳ ಕ್ರಾಂತಿಯನ್ನ ನಾವು ಇದರಲ್ಲಿ ನೋಡ್ಬೋದಾಗಿರುತ್ತೆ. So distribute 126 lakh quintals of certified seeds, ಅಂದ್ರೆ ಈ ಒಂದು ಇಳುವರಿಯನ್ನ ಹೆಚ್ಚಿಸುವ ಉದ್ದೇಶದಿಂದ 126 ಲಕ್ಷ ಕ್ವಿಂಟಾಲ್ ಪ್ರಾಮಾಣೀಕೃತವಾಗಿರ್ತಕ್ಕಂಥ ಬಿತ್ತನೆ ಬೀಜಗಳನ್ನು ಸೊ ಈ ಒಂದು ಮಿಷನ್ನ ಮುಖಾಂತರ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. And provide 88 lakh free seed kits for rice fallows and diversifiable lands. ಅಂದರೆ ಭತ್ತದ ಪಾಳು, ಭತ್ತದ ಪಾಳು ಅಂದರೆ ಆ ಒಂದು ಪ್ರದೇಶದಲ್ಲಿ ಭತ್ತವನ್ನು ಬಿಟ್ಟರೆ ಬೇರೆ ಏನೂ ಬೆಳೆಯೋದಿಲ್ಲ. ಸೊ ಒಂದು ಭತ್ತದ ಒಂದು ಸೀಸನ್ ಆದ ನಂತರ ನೆಕ್ಸ್ಟ್ ಸೀಸನ್ ಬರೋವರೆಗೂ ವೆಯ್ಟ್ ಮಾಡ್ತಕ್ಕಂಥ ಒಂದು ಪ್ರದೇಶವನ್ನು ನಾವು we call it as rice fallows ಅಂತ ಹೇಳ್ತೇವೆ. ಸೊ ಆ ರೀತಿಯ ಭತ್ತದ ಪಾಳು ಮತ್ತು ವೈವಿಧ್ಯಮಯ ಭೂಮಿಗೆ 88 ಲಕ್ಷ ಉಚಿತ ಬಿತ್ತನೆ ಬೀಜಗಳನ್ನು ಕೊಡ್ತಕ್ಕಂಥದ್ದು ಕೂಡ ಈ ಒಂದು ಕಾರ್ಯಕ್ರಮದ ಭಾಗವಾಗಿರುತ್ತೆ. And seed production tracked via Saathi portal, breeder seed supervised by ICAR. ಅಂದರೆ ಸತಿ ಪೋರ್ಟಲ್ನ ಮುಖಾಂತರ ಆ ಬಿತ್ತನೆ ಬೀಜಗಳ ಉತ್ಪಾದನೆಯನ್ನ ಟ್ರ್ಯಾಕ್ ಮಾಡಲಾಗುತ್ತೆ. ಆ ಒಂದು ಬಿತ್ತನೆ ಬೀಜಗಳ ಒಂದು ಕ್ವಾಲಿಟಿಯನ್ನ ಅಥವಾ ಗುಣಮಟ್ಟವನ್ನ ICAR ನ ಮುಖಾಂತರ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So with this, let's get into question number 3. Karnataka ಸರ್ಕಾರದಿಂದ 2025ರ ಮಹಾತ್ಮ ಗಾಂಧಿ ಸೇವಾ ಗೌರವ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? Who was conferred the Mahatma Gandhi Seva 2025 honor by the Karnataka government? So Karnataka government ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಆಗಿರುತ್ತೆ. ಇದನ್ನ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ ಅಂತ ಹೇಳ್ತೇವೆ. ಸೊ ಈ ಪ್ರಶಸ್ತಿಯನ್ನ 2025ರಲ್ಲಿ ರಾಮಚಂದ್ರ ಗುಹಾ ಅವರಿಗೆ ನೀಡಲಾಗಿರುತ್ತೆ. ಸೊ ಇವರ ಒಂದು ಕಾಂಟ್ರಿಬ್ಯೂಷನ್ ಏನು ಅಥವಾ ಈ ಅವಾರ್ಡ್ನ ಸಿಗ್ನಿಫಿಕೆನ್ಸ್ ಏನು ಎಲ್ಲವನ್ನ ಕೂಡ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ 2025ನೇ ಸಾಲಿನ ಗಾಂಧಿ ಸೇವಾ ಪ್ರಶಸ್ತಿಯ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಹಿಸ್ಟೋರಿಯನ್, ಇತಿಹಾಸಕಾರ ಮತ್ತೆ ಆಥರ್, ಲೇಖಕರಾಗಿರ್ತಕ್ಕಂಥ ರಾಮಚಂದ್ರ ಗುಹಾ ಅವರಿಗೆ 2025ರ ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಈ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ನೀಡ್ತಕ್ಕಂಥದ್ದು. ಯಾರಿಗೆ ಕೊಡ್ತಾರಂದ್ರೆ ಯಾರು ಈ ಒಂದು ಗಾಂಧಿಯನ್ ತತ್ವಗಳೇನಿರುತ್ತೆ ಅಂದ್ರೆ ಮಹಾತ್ಮ ಗಾಂಧಿಯ ಪ್ರಿನ್ಸಿಪಲ್ಸ್ ಅಥವಾ ತತ್ವಗಳೇನಿರುತ್ತೆ ಆ ತತ್ವಗಳಿಗೆ ಅನುಗುಣವಾಗಿ ಸಮಾಜ ಸೇವೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಡ್ತಕ್ಕಂಥ ಒಂದು ವಾರ್ಷಿಕ ಪ್ರಶಸ್ತಿಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಯಾವ ಒಕೇಶನ್ ಅಲ್ಲಿ ಇದನ್ನ ಕೊಡ್ತಾರೆ ಅಂದ್ರೆ ಪ್ರತಿ ವರ್ಷ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ದಿನಾಂಕದಂದು ಕೊಡ್ತಕ್ಕಂಥ ಒಂದು ಪ್ರಶಸ್ತಿಯಾಗಿರುತ್ತೆ. ಸೊ ಇದರ ಪರ್ಪಸ್ ಏನು ಅಂದ್ರೆ ಯಾರು ಮಹಾತ್ಮ ಗಾಂಧೀಜಿಯವರ ವ್ಯಾಲ್ಯೂಸ್ಗಳನ್ನು, as I told you before, Mahatma ಗಾಂಧೀಜಿಯವರ ಒಂದು ತತ್ವಗಳನ್ನು ಅಳವಡಿಸಿಕೊಂಡು ಅದನ್ನು ಪಾಲನೆ ಮಾಡ್ತಾರೆ. ಸೊ ಅವ್ರಿಗಾಗಿ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಇದಾಗಿರುತ್ತೆ. So with this, let's get into question number 4. 2021ರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಗೆದ್ದವರು ಯಾರು? So who won the best award in Karnataka State Film Awards 2021? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೊ ಇಲ್ಲಿ ರಕ್ಷಿತ್ ಶೆಟ್ಟಿ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಸೊ ರಕ್ಷಿತ್ ಶೆಟ್ಟಿ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಸೊ ಈ ಒಂದು ಅವಾರ್ಡ್ಸ್ ಇಲ್ಲಿ ಆಪ್ಷನ್ಸ್ ಎರಡು ರಿಪೀಟ್ ಆಗಿದೆ. ಎನಿವೇಸ್, ಸೊ ರಕ್ಷಿತ್ ಶೆಟ್ಟಿ ಅವರಿಗೆ ಈ ಅವಾರ್ಡನ್ನು ನೀಡಲಾಗಿರುತ್ತೆ. ಸೊ ನಾನೀಗ ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥದ್ದು 2021, ಬಟ್ ಅನೌನ್ಸ್ ಆಗಿರ್ತಕ್ಕಂಥದ್ದು 2025ರಲ್ಲಿ ಅನೌನ್ಸ್ ಆಗಿರ್ತಕ್ಕಂಥದ್ದು ಕರ್ನಾಟಕ ಸ್ಟೇಟ್ ಫಿಲಮ್ ಅವಾರ್ಡ್ಸ್ ಬಗ್ಗೆ ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಇದು ರಕ್ಷಿತ್ ಶೆಟ್ಟಿ ಅವರಿಗೆ best actor for 777 Charlie ಈ ಒಂದು ಚಲನಚಿತ್ರದಲ್ಲಿ ಅವರ ನಟನೆಗಾಗಿ ಉತ್ತಮ ನಟ ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಬೆಸ್ಟ್ ಆಕ್ಟ್ರೆಸ್ ಉತ್ತಮವಾಗಿರ್ತಕ್ಕಂಥ ನಾಯಕ ನಟಿಯಾಗಿ ಅರ್ಚನಾ ಜೋಯ್ಸ್ ಅವರಿಗೆ ನೀಡಲಾಗಿರುತ್ತೆ. ಸೊ ಬೆಸ್ಟ್ ಫಿಲಮ್ ಆಗಿ ಇವರು ಅರ್ಚನಾ ಜೋಯ್ಸ್ ರವರು ಆಕ್ಟ್ ಮಾಡಿರ್ತಕ್ಕಂಥದ್ದು ಮ್ಯೂಟ್ ಅಂತಕ್ಕಂಥ ಫಿಲಮನ್ನು ಆಕ್ಟ್ ಮಾಡಿರ್ತಾರೆ. ಅದ್ರ ಜೊತೆಗೆ ಬೆಸ್ಟ್ ಫಿಲಮ್ ಅತ್ಯುತ್ತಮ ಚಲನಚಿತ್ರವಾಗಿ ದೊಡ್ಡ ಹಟ್ಟಿ ಬೋರೇಗೌಡ ಅಂತಕ್ಕಂಥ ಒಂದು ಚಲನಚಿತ್ರಕ್ಕೆ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಮೊದಲನೇದು ಬೆಸ್ಟ್ ಫಿಲಮ್ ಯಾವುದು ಅಂತ ಹೇಳಿದ್ದೇನೆ, ಅದನ್ನ ಡೈರೆಕ್ಟ್ ಮಾಡಿರ್ತಕ್ಕಂಥವ್ರು ರಘು KM ರವರು ಅದನ್ನ ನಿರ್ದೇಶನ ಮಾಡಿರ್ತಾರೆ. ಸೊ ಬೆಸ್ಟ್ ಆಕ್ಟರ್ ಬಂದು ರಕ್ಷಿತ್ ಶೆಟ್ಟಿ 777 ಚಾರ್ಲಿಗೆ ನೀಡಲಾಗಿರುತ್ತೆ. Best actress Archana Jois Mute ಅಂತಕ್ಕಂಥ ಒಂದು ಫಿಲಮ್ಗೆ ನೀಡಲಾಗಿರುತ್ತೆ. ಸೊ ಸೆಕೆಂಡ್ ಬೆಸ್ಟ್ ಫಿಲಮ್ ಆಗಿ 777 ಚಾರ್ಲಿಗೆ ನೀಡಲಾಗಿರುತ್ತೆ. ಅಂದರೆ ಎರಡನೇ ಅತ್ಯುತ್ತಮ ಚಿತ್ರ 777 ಚಾರ್ಲಿಗೆ ನೀಡಲಾಗಿರುತ್ತೆ. ಥರ್ಡ್ ಬೆಸ್ಟ್ ಫಿಲಮ್ ಬಂದು ಬಿಸಿಲು ಕುದುರೆಗೆ ನೀಡಲಾಗಿರುತ್ತೆ. ಬೆಸ್ಟ್ ಪಾಪ್ಯುಲರ್ ಫಿಲಮ್ ಅತ್ಯಂತ ಜನಪ್ರಿಯ ಚಿತ್ರವಾಗಿ ಯುವರತ್ನ ಪುನೀತ್ ರಾಜ್ಕುಮಾರ್ ಅವರ ಚಿತ್ರಕ್ಕೆ ನೀಡಲಾಗಿರುತ್ತೆ. ಅಂಡ್ ಸ್ಪೆಷಲ್ ಸೋಷಿಯಲ್ ಕನ್ಸರ್ನ್ ವಿಶೇಷ ಸಾಮಾಜಿಕ ಕಾಳಜಿ ಇರ್ತಕ್ಕಂಥ ಚಲನಚಿತ್ರವಾಗಿ ಭಾರತ ಪ್ರಜೆಗಳಾದ ನಾವು ಅಂತಕ್ಕಂಥ ಒಂದು ಚಲನಚಿತ್ರಕ್ಕೆ ನೀಡಲಾಗಿರುತ್ತೆ. ಸೊ ಈಗ ಬೆಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಅಂದರೆ ಅತ್ಯುತ್ತಮ ಹಿನ್ನೆಲೆಯ ಗಾಯಕರು ಈ ಒಂದು ಕ್ಯಾಟಗರಿಯಲ್ಲಿ ಮೇಲ್ ಅಥವಾ ಪುರುಷ ಕ್ಯಾಟಗರಿಯಲ್ಲಿ ಅನೀಶ್ ಕೇಶವ ರಾಜ್ರವರಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಇನ್ನು ಫೀಮೇಲ್ ಬಂದಾಗ ಸಹನಾ ಎಂ ಭಾರದ್ವಾಜ್ರವರಿಗೆ ನೀಡಲಾಗಿರುತ್ತೆ. And best regional language film ಅಂದರೆ ಅತ್ಯುತ್ತಮ ಪ್ರಾದೇಶಿಕ ಭಾಷಾ ಚಲನಚಿತ್ರ ನಾಡಪೇಡ ಆಶಾ ಅಂತಕ್ಕಂಥದ್ದು, ಇದು ಕೊಡವ ಭಾಷೆಯ ಒಂದು ಚಲನಚಿತ್ರವಾಗಿರುತ್ತೆ. ಇದಕ್ಕೂ ಕೂಡ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಈಗ ನಮ್ಮ ಕರ್ನಾಟಕದ ರಾಜ್ಯದ ಚಲನಚಿತ್ರ ಪ್ರಶಸ್ತಿಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸೊ ಚಿತ್ರರಂಗದ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಒಂದು ಶ್ರೇಷ್ಠತೆಗಾಗಿ ಗುರುತಿಸ್ತಕ್ಕಂಥ ಒಂದು ಪ್ರಶಸ್ತಿಯಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ artistic, technical, social contribution, regional ಮತ್ತೆ ಇಂಡಿಪೆಂಡೆಂಟ್ ಫಿಲ್ಮ್ ಅಂದರೆ ಬೇರೆ ಬೇರೆ ನಮ್ಮ ಭಾರತ ಕರ್ನಾಟಕ ರಾಜ್ಯದ ಪ್ರಾಂತೀಯ ಭಾಷೆಗಳೇನಿರ್ತವೆ, ಸೊ ಈ ಪ್ರಾಂತೀಯ ಭಾಷೆಗಳಲ್ಲಿರ್ತಕ್ಕಂಥ ಉತ್ತಮ ಚಲನಚಿತ್ರಗಳನ್ನು ಗುರುತಿಸಿ ಕೊಡ್ತಕ್ಕಂಥ ಒಂದು ಅವಾರ್ಡ್ ಆಗಿರುತ್ತೆ. ಸೊ ಈ ಪ್ರಶಸ್ತಿಯನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು 1966, 1966ರಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಪ್ರಶಸ್ತಿಯನ್ನ ನೀಡ್ತಕ್ಕಂಥವ್ರು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಸರ್ಕಾರದ ವತಿಯಿಂದ ನೀಡ್ತಕ್ಕಂಥ ಒಂದು ಅವಾರ್ಡ್ ಆಗಿರುತ್ತೆ. ಸೊ ಇದರ ಪರ್ಪಸ್ ಏನು ಅಂದರೆ, ಫ್ರೀಕ್ವೆನ್ಸಿ ಏನು ಅಂದರೆ ಪ್ರತಿ ವರ್ಷ ನೀಡಲಾಗುತ್ತೆ. ಪರ್ಪಸ್ ಉದ್ದೇಶ ಏನು ಅಂದರೆ Outstanding achievement in Kannada language ಅವರನ್ನು ಗುರುತಿಸಿ ಕೊಡ್ತಕ್ಕಂಥ ಅವಾರ್ಡ್ ಆಗಿರುತ್ತೆ. ಸೊ ಇದರ ವ್ಯಾಪ್ತಿ ಅಥವಾ ಸ್ಕೋಪ್ ಏನು ಅಂತ ನಾವು ನೋಡೋದಾದ್ರೆ, ಫೀಚರ್ ಫಿಲಮ್ಸ್ ಅಂದರೆ ಸಾಕ್ಷ್ಯಚಿತ್ರಗಳಾಗಿರ್ಬೋದು, ಚಿಲ್ಡ್ರನ್ಸ್ ಫಿಲಮ್ ಮಕ್ಕಳ ಚಿತ್ರಗಳು, ರೀಜನಲ್ ಲ್ಯಾಂಗ್ವೇಜಸ್ ಅಂದರೆ ನಮ್ಮ ಸ್ಥಳೀಯ ಭಾಷೆಗಳಾಗಿರ್ಬೋದು, ಅದ್ರ ಜೊತೆಗೆ ಟೆಕ್ನಿಕಲ್ ಕ್ಯಾಟಗರೀಸ್ ಅಂದರೆ ತಾಂತ್ರಿಕ ವರ್ಗದ ಒಂದು ಉತ್ಕೃಷ್ಟತೆಗಾಗಿ ಕೂಡ ಈ ಒಂದು ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಸೊ ಇಲ್ಲಿ ಈ ಒಂದು ಅವಾರ್ಡ್ ಸೆರೆಮನಿ ಏನಿರುತ್ತೆ, ಇಲ್ಲಿ ತುಳು, ಕೊಡವ, ಕೊಂಕಣಿ, ಬೇರಿ ಅಂತಕ್ಕಂಥ ಒಂದು ಭಾಷೆಗಳಿಗೂ ಕೂಡ ಮಾನ್ಯತೆಯನ್ನು ಕೊಡುವ ಕಾರಣದಿಂದ ಸೊ ಇದನ್ನು ನಾವು ಇನ್ಕ್ಲೂಸಿವಿಟಿ ಅಂತ ಹೇಳ್ಬೋದಾಗಿರುತ್ತೆ. ಆ್ಯಂಡ್ ಸೋಷಿಯಲ್ ಇಂಪ್ಯಾಕ್ಟ್ ಅಂದರೆ ಸಮಾಜದ ಮೇಲೆ ಕೆಲವೊಂದು ಪಾಸಿಟಿವ್ ಇಂಪ್ಯಾಕ್ಟನ್ನು ಬೀರ್ತಕ್ಕಂಥ ಚಿತ್ರಗಳಿಗೂ ಕೂಡ ಇಲ್ಲಿ ಪ್ರಶಸ್ತಿಯನ್ನು ನೀಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದಾಗಿರುತ್ತೆ. So with this let's come get into snippets. So 95th birth anniversary of Shyamji Krishna Varma. So Shyamji Krishna ವರ್ಮಾರವರ ಕೊಡುಗೆಗಳನ್ನು ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸ್ ಮಾಡೋಣ. Excuse me. So ಈ ವರ್ಷ ಇವರ 95ನೇ ಬರ್ತ್ ಆನಿವರ್ಸರಿಯನ್ನು ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಸೊ ಅಕ್ಟೋಬರ್ 4 ಅವರ ಜನ್ಮ ದಿನೋತ್ಸವದ ವಾರ್ಷಿಕೋತ್ಸವವಾಗಿರುತ್ತೆ. ಸೊ ಇವರ ಒಂದು ಕಾಂಟ್ರಿಬ್ಯೂಷನ್ಸ್ ಅಥವಾ ಇವರ ಹಿನ್ನೆಲೆ ಏನು ಎಲ್ಲವನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಫಸ್ಟು ಇವರ ಜನನ ಅಕ್ಟೋಬರ್ 4 1857 ಗುಜರಾತ್ನ ಮಾಂಡವಿಯಲ್ಲಿ ಇವರ ಜನನ ಆಗುತ್ತೆ. ಸೊ ಇವರ ಶಿಕ್ಷಣ MA from Oxford and barrister at law. So ಆಕ್ಸ್ಫರ್ಡಿಂದ MA ಮಾಡಿರ್ತಾರೆ ಮತ್ತು ಕಾನೂನು ಪದವಿಯಲ್ಲಿ ಅವರು ಬ್ಯಾರಿಸ್ಟರ್ ಆಗಿರ್ತಾರೆ. ಸೊ ಅದ್ರ ಜೊತೆಗೆ ಸ್ಕಾಲರ್ಶಿಪ್, ಇವರಿಗೆ ಸ್ಯಾನ್ಸ್ಕ್ರಿಟ್ ಸ್ಕಾಲರ್ ಮತ್ತು ಥಾಟ್ ಅಟ್ ಆಕ್ಸ್ಫರ್ಡ್ ಅಂದರೆ ಸಂಸ್ಕೃತ ವಿದ್ವಾಂಸ ಮತ್ತು ಆಕ್ಸ್ಫರ್ಡ್ನಲ್ಲಿ ಅವರು ಏನೋ ಬೋಧನೆಯನ್ನು ಮಾಡಲ್ಪಟ್ಟಿರ್ತಾರೆ. ಸೊ ಇವರ ಒಂದು ಕೊಡುಗೆಗಳೇನು, this is most important. ಇವರು ಫೌಂಡೆಡ್ ಇಂಡಿಯಾ ಹೌಸ್, ಲಂಡನ್ನಲ್ಲಿ ಇವರು ಇಂಡಿಯಾ ಹೌಸನ್ನು ಸ್ಥಾಪನೆ ಮಾಡ್ತಾರೆ. ಏನಿದು ಇಂಡಿಯಾ ಹೌಸ್ ಅಂತ ನಾನು ಮುಂದೆ ಡಿಸ್ಕಸ್ ಮಾಡ್ತೇನೆ. ಸೊ ಅದ್ರ ಜೊತೆಗೆ Indian Home Rule Society, the Indian Sociologist Journal ಅಂದರೆ Indian Home Rule Society, the Indian Socialist Journal ಮತ್ತು ಇಂಡಿಯನ್ ಹೌಸ್ ಇನ್ ಲಂಡನ್ ಇದನ್ನ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಕೊಡುಗೆಯನ್ನು ಇವರು ಕೊಟ್ಟಿರ್ತಾರೆ. ಸೊ ಇವರು ಯಾರ್ಯಾರನ್ನ ಮೆಂಟರ್ ಮಾಡಿರ್ತಾರೆ, ಯಾರ್ಯಾರಿಗೆ ಇವರು ಮಾರ್ಗದರ್ಶಕರಾಗಿರ್ತಾರೆ ಅಂದರೆ ವೀರ್ ಸಾವರ್ಕರ್, ಲಾಲ್ ಹರ್ದಯಾಳ್, ಮದನ್ ಲಾಲ್ ಧಿಂಗ್ರಾ ಮತ್ತೆ ಬಿಕಾಜಿ ಕಾಮಾ ಇವರಿಗೆ ಮಾರ್ಗದರ್ಶಕರಾಗಿರ್ತಾರೆ. ಸೊ ಐಡಿಯಾಲಜಿಕಲ್ ರೋಲ್ ಅಂದರೆ ಇವರ ಸೈದ್ಧಾಂತಿಕ ಪಾತ್ರ ಏನು ಅಂತ ನಾವು ನೋಡೋದಾದ್ರೆ, ಸೊ ಇವರು ಅಬ್ರಾಡ್ ಅಲ್ಲಿ ಈ ಒಂದು ರೆವಲ್ಯೂಷನರಿ ಥಾಟ್ ಅನ್ನ ಪಯನೀರ್ ಮಾಡ್ತಾರೆ, ಅಂದ್ರೆ ವಿದೇಶ ಪ್ರವರ್ತಕ ಕ್ರಾಂತಿಯ ಚಿಂತಕರಾಗಿರ್ತಾರೆ. Supported armed and intellectual resistance against British rule. ಬ್ರಿಟಿಷರ ವಿರುದ್ಧ ಅವರು ಸಶಸ್ತ್ರ ಮತ್ತು ಬೌದ್ಧಿಕ ಪ್ರತಿರೋಧವನ್ನ ವಿದೇಶದಿಂದನೇ ಪ್ರತಿರೋಧಿಸ್ತಕ್ಕಂಥದ್ದು ಅಥವಾ ಬೆಂಬಲ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So what is India House? ಇದನ್ನ ಇವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು India house ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಕ್ರೇಡಲ್ ಆಫ್ ರೆವಲ್ಯೂಷನ್ ಅಂತ ಹೇಳ್ತೇವೆ, ಕ್ರಾಂತಿಯ ತೊಟ್ಟಿಲು ಅಂತ ಹೇಳಲಾಗುತ್ತೆ. ಸೊ ಇದನ್ನ 1905 ಅಲ್ಲಿ ಲಂಡನ್ ನಲ್ಲಿ ಸ್ಥಾಪನೆ ಮಾಡಲಾಗುತ್ತೆ as a hostel for Indian students, ಅಂದ್ರೆ ಭಾರತೀಯ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿ ನಿಲಯವಾಗಿ 1905ರಲ್ಲಿ ಈ ಒಂದು ಇಂಡಿಯಾ ಹೌಸ್ ಅನ್ನ ಈ ಒಂದು ಕ್ರಾಂತಿಕಾರರನ್ನ ತಯಾರಿ ಮಾಡುವ ಉದ್ದೇಶದಿಂದ ಲಂಡನ್ ಅಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗುತ್ತೆ. So became hub for revolutionary planning, literature and networking, ಅಂದ್ರೆ ಕ್ರಾಂತಿಕಾರಿ ಯೋಜನೆ ಮಾಡಲಿಕ್ಕೆ ಸಾಹಿತ್ಯ ಮತ್ತೆ ನೆಟ್ವರ್ಕಿಂಗ್ ಆಗಿ ಇದನ್ನ ಕೇಂದ್ರವನ್ನಾಗಿ ಆ ಕಾಲದಲ್ಲಿ ಬಳಕೆ ಮಾಡಲಾಗಿರುತ್ತೆ. So with this we have come to inquest challenge number 976. So ಇಲ್ಲಿಗೆ ವಿಡಿಯೋ ಪಾಸ್ ಮಾಡ್ಕೊಳ್ಳಿ. ಸೊ ಇದು ಪ್ರಶ್ನೆ ಸಂಖ್ಯೆ 1, ಇದು ಪ್ರಶ್ನೆ ಸಂಖ್ಯೆ 2 ಆಗಿರುತ್ತೆ. ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. ಸೊ ಮತ್ತೊಮ್ಮೆ ನಾನು ಮುಂದಿನ ಸಂಚಿಕೆಯಲ್ಲಿ ನಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಅಲ್ಲಿವರೆಗೂ keep reading, take care of yourselves and thank you very much for watching this.